ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ roopachandru YouTube channel. Radio ಅಂದ ತಕ್ಷಣ ನಮ್ಮ ಕಣ್ಣ ಮುಂದೆ ಆ ಬಾಲ್ಯದ ದಿನಗಳು ನೆನಪಾಗ್ತಾ ಹೋಗುತ್ತೆ. ನಮ್ಮ ಮನೆಯಲ್ಲಿ ಇದ್ದಂಥ ರೇಡಿಯೋ ಮುಖಾಂತರ ಸುದ್ದಿ ಸಮಾಚಾರವನ್ನ ಕೇಳ್ತಾ ಇದ್ವಿ, ಚಲನಚಿತ್ರ ಗೀತೆಗಳನ್ನ ಕೇಳ್ತಾ ಇದ್ವಿ, ಭಕ್ತಿ ಗೀತೆಗಳನ್ನ ಕೇಳ್ತಾ ಇದ್ವಿ. ಸಾಕಷ್ಟು ನೂರಾರು ನೆನಪು ನಮ್ಮ ಕಣ್ಣ ಮುಂದೆ ತೆರೆದಿಡ್ತಾ ಹೋಗುತ್ತೆ. ಸೊ ಇವತ್ತು ಯಾಕಪ್ಪ ನಾನು ರೇಡಿಯೋ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದ್ರೆ, ನಾನಿವತ್ತು ನಿಮಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಮುಖಾಂತರವಾಗಿ ಒಬ್ಬ ರೇಡಿಯೋ ಪ್ರೇಮಿಯನ್ನ ಪರಿಚಯಿಸೋದಕ್ಕೆ ಬರ್ತಾ ಇದ್ದೀನಿ. ನಾವು ಪರಿಸರ ಪ್ರೇಮಿ, ಪ್ರಾಣಿ ಪ್ರೇಮಿ, ಪಕ್ಷಿ ಪ್ರೇಮಿಯನ್ನ ನೋಡಿರ್ತೀವಿ. ಯಾರಪ್ಪ ಇದು ರೇಡಿಯೋ ಪ್ರೇಮಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇವ್ರ ಹತ್ರ ಇರುವಂಥ ಒಂದೊಂದು ರೇಡಿಯೋನು ಕೂಡ ಒಂದೊಂದು ಕಥೆಯನ್ನ ಹೇಳುತ್ತೆ. ಸಾಕಷ್ಟು ರೇಡಿಯೋಗಳನ್ನ ಹೊಂದಿರುವಂಥ ನಮ್ಮ ನಿಮ್ಮೆಲ್ಲರ ಪ್ರೀತಿಯ radioman ಅಂತಾನೆ ಕರೆಸ್ಕೊಳ್ಳುವಂಥ ಉದಯ್ ಕಲಬುರ್ಗಿ ಅವರು ನಮ್ಮೊಟ್ಟಿಗಿದ್ದಾರೆ. ಒಳಗೆ ಹೋಗಿ ಅವರ ರೇಡಿಯೋ ಕಲೆಕ್ಷನ್ ಯಾವ ರೀತಿ ಇದೆ, ಎಷ್ಟು ರೇಡಿಯೋಗಳಿದೆ, ಅದರ ಹಿಂದಿನ ಕಹಾನಿ ಕತೆಗಳು ಏನಿರಬಹುದು, ಪ್ರತಿಯೊಂದು ರೇಡಿಯೋದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನ್ನ ಯೂಟ್ಯೂಬ್ ಚಾನೆಲ್ ಮುಖಾಂತರವಾಗಿ ನಿಮಗೆ ತೋರಿಸ್ತೀನಿ. ನೀವು ಇನ್ನೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ, ಅದರ ಜೊತೆಗೆ ಶೇರ್ ಮಾಡಿ, ಲೈಕ್ ಮಾಡಿ. ಬನ್ನಿ ಹಾಗಿದ್ರೆ ತಡ ಯಾಕೆ, ಒಳಗೆ ಹೋಗಿ ರೇಡಿಯೋ ಯಾವ ರೀತಿ ಇದೆ, ಎಷ್ಟು ಹಳೆಯದಾದಂತಹ ರೇಡಿಯೋ ಇದೆ, ಸ್ವತಂತ್ರ ಪೂರ್ವದಿಂದ ಇಲ್ಲಿವರೆಗೂ ಕೂಡ ಯಾವ ರೀತಿಯಾದಂತಹ ರೇಡಿಯೋ ಕಲೆಕ್ಷನ್ ಇಟ್ಕೊಂಡಿದ್ದಾರೆ ನೋಡ್ಕೊಂಡು ಬರೋಣ. I am excited, seriously wait ಮಾಡ್ತಾ ಇದ್ದೀನಿ. ಹೇಗಿದೆ ರೇಡಿಯೋ, ಎಷ್ಟು ಹಳೆಯದಾದಂತಹ ರೇಡಿಯೋ ಇದೆ. ಸೊ ಬನ್ನಿ. Wow, welcome to radioworld. ನೋಡ್ತಾ ಇದ್ದೀರಾ? ಸೊ ವೆರೈಟಿ ವೆರೈಟಿ ರೇಡಿಯೋ 1928ರಿಂದ 30, 1959ರಿಂದ 1960. ಸೊ ಸ್ವಾತಂತ್ರ್ಯ ಪೂರ್ವದ ನಂತರದ ರೇಡಿಯೋಗಳು ಸಾಕಷ್ಟು ವೆರೈಟಿ ವೆರೈಟಿ ಕಲೆಕ್ಷನ್ಸ್ ಇದೆ. ಸೊ ತಡ ಯಾಕೆ, ಬನ್ನಿ ಉದಯ್ ಕಲಬುರ್ಗಿ ಅವರನ್ನ welcome ಮಾಡೋಣ, ಅವ್ರ ಹತ್ರ ಮಾತಾಡೋಣ, ಎಷ್ಟು ವೆರೈಟಿ ಕಲೆಕ್ಷನ್ಸ್ ಇದೆ, ಏನೇನಿದೆ ಕೇಳ್ತಾ ಹೋಗೋಣ. ಸೊ ಮತ್ತೆ ಯಾಕೆ ತಡ, ಬನ್ನಿ ಉದಯ್ ಕಲಬುರ್ಗಿ ಅವ್ರನ್ನ welcome ಮಾಡೋಣ. Hi sir. Hi, ಚೆನ್ನಾಗಿದ್ದೀನಿ ಸರ್, ನಮಸ್ತೆ, ನೀವು ಹೇಗಿದ್ದೀರಾ?
ನಮಸ್ಕಾರ, ಹೇಗಿದ್ದೀರಿ? ಚೆನ್ನಾಗಿದ್ದೀವಿ.
ಓಕೆ.
ರೇಡಿಯೋ ನಮ್ಮ ಮನೇಲಿ ನೋಡಿದ್ದೆ, ಚಿಕ್ಕ ಪುಟ್ಟದ ರೇಡಿಯೋಗಳನ್ನ ನೋಡಿದ್ದೆ, ಬಟ್ radioworld ಇಲ್ಲಿ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ.
ಹಾಂ ಹಾಂ
ಇಷ್ಟೊಂದು ಕಲೆಕ್ಷನ್ಸ್, ಇಷ್ಟೊಂದು ವೆರೈಟಿ ವೆರೈಟಿ ರೇಡಿಯೋ, ಒಂದ್ ರೀತಿ ನನಗೆ ಶಾಕ್ ಆಯ್ತು <laughs> ಇಷ್ಟೊಂದು ರೇಡಿಯೋ ಕಲೆಕ್ಷನ್ಸ್. ಹೇಗಿದ್ದೀರಾ ಸರ್?
ಹಾಂ, ಚೆನ್ನಾಗಿದೆ.
ಓಕೆ ಸರ್, ಹೇಳಿ, ನಿಮ್ಗೆ ಯಾಕೆ ಸರ್ ಇಷ್ಟೊಂದು ರೇಡಿಯೋ ಕಲೆಕ್ಷನ್ ಮಾಡ್ಬೇಕು ಅಂತ ಅನ್ಸಿತ್ತು?
ಅದು ಏನು ಅನಿಸುತ್ತೆ ಅಂದರೆ, ಮೋಸ್ಟ್ಲಿ ನಮ್ಮ ಹತ್ರ ಯಾವ ವಸ್ತು ಇಲ್ಲ, ಅದು ಚೆನ್ನಾಗಿದೆ ಅಂತ ಅದನ್ನು ತಗೋಬೇಕು ಅನ್ನೋದೊಂದು ಇದಿರುತ್ತೆ ಮನುಷ್ಯನಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಚಿಕ್ಕಂದ್ರಲ್ಲಿದ್ದಾಗ ರೇಡಿಯೋ ಇರಲಿಲ್ಲ ನಮ್ಮ ಮನೆಯಲ್ಲಿ.
ಹ್ಮ್
70ಸ್ನಲ್ಲಿ ಪಕ್ಕದ ಮನೆಯವರ ಮನೆಯಲ್ಲಿ ಎಲ್ಲೋ ಒಂದು ಕಡೆ ಇತ್ತು ರೇಡಿಯೋ. ಅವ್ರಿಗೆ ಹೋಗಿ ರಿಕ್ವೆಸ್ಟ್ ಮಾಡ್ಕೋತಾ ಇದ್ವಿ, ರೇಡಿಯೋ ಹಚ್ಚ್ರಿ ಅಂತ. ಅವ್ರು ಲಿಟ್ರಲಿ ಹೊಡೆದು ಕಳಿಸ್ತಾ ಇದ್ರು.
ಓಕೆ.
ಆ ಟೈಮಲ್ಲಿ ರೇಡಿಯೋ ಮನೆಯಲ್ಲಿರೋದು ಅಂದರೆ ಒಂಥರ ಈ ಸ್ಟೇಟಸ್ ಸಿಂಬಲ್ ಅದು. ಅವರು ಹೇಳೋರು, ನಾನು ಯಾಕೆ ಹಚ್ಚಬೇಕು, ನೀನು ಯಾರು, ಎಲೆಕ್ಟ್ರಿಸಿಟಿ ಇರಲ್ಲ, ಆಮೇಲೆ ನಾನು ನಿನಗೆ ಯಾಕೆ ಕೇಳಿಸ್ಬೇಕು ಅನ್ನೋದೊಂದು.
ಹ್ಮ್
ಸೊ ಹಿಂಗಾಗಿ ಆ ರೇಡಿಯೋ ನಾವು ಅದು ಹೊಡಿತಾ ಇತ್ತಲ್ಲ, ಅದು ನೆನೆಸ್ಕೊಂಡು ಅವಾಗೇ ಅಂದ್ಕೊಂಡೆ ನಾನು 100 ರೇಡಿಯೋ ಇಟ್ಕೋಬೇಕು ನಾನು ಒಂದಲ್ಲ ಒಂದು ದಿನ ಅಂತ.
ಹ್ಮ್ ಹ್ಮ್
But today I have 260 very rare radios, all are wall radios.
oh, Okay.
ಅಂದರೆ ಇದೆಲ್ಲ 1924ನಿಂದ ಏನು ಮಾಡಿದರು, 20ಯಿಂದ ಅಲ್ಲಿಂದ ಹಿಡಿದು 1928ನಿಂದ ಹಿಡಿದು 1970ವರೆಗೂ ರೇಡಿಯೋಸ್ ಇದೆ ನನ್ನ ಹತ್ರ.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ಟ್ರಾನ್ಸಿಸ್ಟರ್ ರೇಡಿಯೋಸ್ ಬಂತು, ಅದ್ಯಾವುದು ನಾನು ಕಲೆಕ್ಟ್ ಮಾಡಲ್ಲ.
ಓಕೆ
ಬಟ್ ನನ್ನ ಹತ್ರ ಕಲೆಕ್ಟ್ ಮಾಡಿರೋದು very rare radios and very expensive at that time.
Okay okay sir, ಬನ್ನಿ ನೋಡ್ತಾ ಹೋಗೋಣ.
ಬನ್ನಿ.
ಯಾಕಂದ್ರೆ ಒಂದೊಂದು ರೇಡಿಯೋನು ಕೂಡ ಒಂದೊಂದು ಕಥೆಯನ್ನ ಹೊಂದಿದೆ ಅಂತ ಕೇಳ್ಪಟ್ಟೆ ನಾನು.
ಹೌದು ಹೌದು ಹೌದು,
ಪ್ರತಿಯೊಂದು ರೇಡಿಯೋಗೂ ಅದರದೇ ಆದಂತ ಒಂದು ರೋಚಕ ಕಥೆ ಇದೆ ಅಂತ.
ರೋಚಕ ಕತೆ.
ಸೊ ಎಲ್ಲಿಂದ ಶುರು ಮಾಡೋಣ ಸರ್?
ನೀವು ನನ್ ಕೇಳಿದ ಹೇಗಿದೆ ಅಂದರೆ, ನನಗೆ ಪ್ರತಿ ರೇಡಿಯೋನೂ ಇಷ್ಟನೇ.
<laughs> Okay.
But there are some radios which are very special.
Hmm hmm okay. Hmm
ಇದು ಈ ರೇಡಿಯೋ 1936 ಇದ್ದು.
ಹ್ಮ್ ಹ್ಮ್
ಸೊ ನನಗೆ ಇದು ಬಂದಾಗ ನಾನು ರೇಡಿಯೋ ರಿಪೇರ್ ಮಾಡಲ್ಲ, ರಿಸ್ಟೋರ್ ಮಾಡ್ತೇನೆ. ಅಂದರೆ we try to bring back that old original stuff.
Hmm
So we have to buy original knobs ಹೊರಗಡೆಯಿಂದ, ಒಳಗಡೆ ಇರೋ ವಾಲ್ಗಳು, ದೊಡ್ಡ ಗ್ಲಾಸ್ ವಾಲ್ಸ್ ಇದೆ, ಅದೆಲ್ಲ ತೊಗೊಂಡು ಬಂದು ರಿಸ್ಟೋರ್ ಮಾಡಿ ನನ್ನ ಹತ್ರ ಬಂದಾಗ ಆ ಥರ ಒಡೆದು ಹೋಗಿತ್ತು ಪೂರ್ತಿ.
ಓಕೆ. ಹ್ಮ್ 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 ಓ, ಈ ತರ.
ಆ ಥರ ಇದನ್ನು ಮಾಡಿದ್ವಿ.
ವಾವ್.
ಇದೇ radio restoration is one of my ಹುಚ್ಚು, ಪ್ಯಾಷನ್.
ಹ್ಮ್
ಇದು ಹುಚ್ಚು ಅಂದರೆ ಅತಿರೇಕನೂ ಇದೆ.
ನೋಡಿದ್ರೆ ಗೊತ್ತಾಗ್ತಿದೆ ಸರ್.
<laughs> ಬಟ್ ನನ್ನ ಸಪೋರ್ಟ್ ಮಾಡೋದು ನನ್ನ ಫ್ಯಾಮಿಲಿ ಮೆಂಬರ್ಸ್, ನನ್ನ ಹೆಂಡತಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಇಲ್ಲಿ ದೊಡ್ಡ ಆಫೀಸ್ ಇತ್ತು, ಅದನ್ನ ಬಿಡಿಸ್ಬಿಟ್ಟು ಇದು museum ಮಾಡಿದ್ದೀವಿ.
ಓಕೆ.
ಸೊ ಆಮೇಲೆ ನನ್ನ ಮಕ್ಕಳು ಎಲ್ಲರೂ ಸಪೋರ್ಟ್ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಅದೇನಾಗುತ್ತೆ, ರೇಡಿಯೋಗೆ ನನಗೆ ತುಂಬ ವಿಶೇಷ ನಂಟು.
ಹ್ಮ್
ಎಲ್ಲಿಂದಾದರೂ ಒಂದು ಒಳ್ಳೆ ರೇಡಿಯೋ ಇತ್ತು ಅಂದರೆ ಬರುತ್ತೆ ನನಗೆ, ಅಥವಾ ನಾನು ಅದ್ರ ಹಿಂದೆ ಹೋಗ್ತೀನಿ.
ಹ್ಮ್ ಹ್ಮ್ ಹ್ಮ್
ಸೊ ಹೀಗಾಗಿ ರೇಡಿಯೋಗಳು ಕಲೆಕ್ಟ್ ಮಾಡಿದ್ಮೇಲೆ ನಾನು ಇಲ್ಲಿ ಬೆಂಗಳೂರಿಗೆ ಬಂದಾಗ 2 ದಿನ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡಲ್ಲಿ ರಾತ್ರಿ ಮಲ್ಕೊಂಡವನು.
ಹ್ಮ್
ಸೊ ನನಗೆ ಸ್ವಲ್ಪ ಒಳ್ಳೆ ಕೆಲಸ ಸಿಕ್ತು, ಸೆಟ್ಲ್ ಆದೆ.
ಓ. ಹ್ಮ್ ಹ್ಮ್
ಬೆಂಗಳೂರಿಗೆ ಏನಾದರೂ ಒಂದು ಕೊಡುಗೆ ಕೊಡಬೇಕು, ನನಗೆ ಜೀವನ ಕೊಟ್ಟಿದೆ, ಅದಕ್ಕೆ ಅಂತ ನಾನು ಈ museum ಮಾಡಿದೆ.
ಕರೆಕ್ಟ್.
ಈಗಿನ ಜನ್ರೇಷನಿಗೆ ತೋರಿಸ್ಬೇಕು ಅಂತ.
ಹ್ಮ್
ಇದರಿಂದ ನನಗೇನು, it is free for public actually.
Okay.
ಇದರಿಂದ ನನಗೇನು ಇನ್ಕಮ್ ಇಲ್ಲ, ನೋನು ಇಲ್ಲ.
ಸೊ ನೋಡೋದಕ್ಕೇನು ಕೂಡ.
It's all free for any radio lovers.
hmm hmm ಯಾರ್ ಬೇಕಾದ್ರೂ ಬರ್ಬೋದು. O
ಸೊ ಹೀಗಾಗಿ ಏನಾದರೂ ಬೆಂಗಳೂರು ಒಂದು ಕೊಡುಗೆ ಕೊಡೋಣ, IT BT ಅಂತಾರೆ, ಇದು ಅದರಲ್ಲೇ ನಮ್ಮದೊಂದು ವಿಂಟೇಜ್ ಇರಲಿ ಅಂತ. ಯಾಕಂದರೆ ಈ ರೇಡಿಯೋಗಳೆಲ್ಲ ನಶಿಸಿ ಹೋಗ್ಬಿಟ್ಟಿದೆ.
ನೈಸ್. ಖಂಡಿತ ಸರ್.
ಯಾರ ಮನೆಯಲ್ಲಿ ಕೇಳಿದ್ರು TV ಬಂದಮೇಲೆ ರೇಡಿಯೋ ಎತ್ಬಿಟ್ಟು ಬಿಸಾಕ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
Literally 86% of radio is gone ಇಂಡಿಯಾದಿಂದ.
ಹ್ಮ್ ಹ್ಮ್ ಹ್ಮ್
ಉಳಿದಿರೋದನ್ನು ಉಳಿಸ್ಕೋಬೇಕು, ಜನಗಳಿಗೆ ತೋರಿಸ್ಬೇಕು.
ಹ್ಮ್
Radio has a history.
Hmm hmm okay.
So ಅದಕ್ಕೆ ಇದೊಂದು ಸಣ್ಣ ಪ್ರಯತ್ನ ಅಷ್ಟೆ.
ಓಕೆ ಓಕೆ ಸೊ ಇದು ಅದು ರಾಜರು ನಿಮಗೆ ಗಿಫ್ಟ್ ಕೊಟ್ಟಿದ್ದು.
ಇದು ಪದ್ಮನಾಭ ವರ್ಮ ಅಂತ ಟ್ರಾವಂಕೂರ್ ರಾಯಲ್ ಫ್ಯಾಮಿಲಿ ಅವ್ರದ್ದು, ಅವ್ರು ತಂದು ಕೊಟ್ಟರು.
ಓಕೆ. ಹ್ಮ್ ಹ್ಮ್ ಹ್ಮ್
Then ನಾನು ರಿಸ್ಟೋರ್ ಮಾಡಿ ಕೊಟ್ಟೆ, ಅವ್ರದ್ದೊಂದು 10-12 ರೇಡಿಯೋ ರಿಸ್ಟೋರ್ ಮಾಡಿಕೊಟ್ಟೆ.
ಹ್ಮ್ ಹ್ಮ್
ಅವಾಗೇ ಅವ್ರು ಹೇಳಿದರು, ಅವ್ರು ನನಗೆ ವಾಪಸ್ ಕೊಟ್ಟರು ಗಿಫ್ಟು ಅಂತ.
ಓಕೆ.
ಯಾಕೆಂದ್ರೆ ನಾನು ಹೇಳಿದೆ museum ಮಾಡ್ತಾಯಿದ್ದೀನಿ ಅಂತ.
ಹ್ಮ್. ಓಕೆ.
ಅವ್ರೊಂದು ಮಾತು ಹೇಳಿದ್ರು, ನಾನು ಒಬ್ಬನೇ ಎಂಜಾಯ್ ಮಾಡೋದು ಬೇಡ, ಬಂದವರೆಲ್ಲ ನೋಡಲಿ.
ಹ್ಮ್
So it's no that's royal humble, <laughs> I mean the very thought of that is really nice. So ನಾನು ತಗೊಂಡು ಅವರು ನಂಗೆ ತುಂಬ ಪ್ರೋತ್ಸಾಹ ಕೊಟ್ಟರು ಅವರು.
hmm ಓಕೆ ಓಕೆ.
ಹೀಗಾಗಿ ಇದು this is the first radiomuseum in India and it is recognised as a technical radio museum in World Radio Forum.
Hmm Nice.
So ಏನೋ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. <laughs>
ಓಕೆ ಸರ್, ಇನ್ನೊಂದು ಹಾಗೆ ನೋಡಿದೆ, ಏನೋ ಹೆಣ್ಣು ನೋಡಕ್ ಹೋದಂತ ಟೈಮಲ್ಲಿ ರೇಡಿಯೋ ಸಿಕ್ಕಿದ್ದು.
ಹೆಣ್ಣು ನೋಡ್ಬೇಕಾದ್ರೆ ಇಲ್ಲಿದೆ, ಚಿಕ್ಕ ರೇಡಿಯೋ ಇದು.
ಅದು ಎಲ್ಲಿದೆ? ಎಸ್. ಓಕೆ ಓಕೆ. ಓ, ಈ ರೇಡಿಯೋನಾ?
ಇಲ್ಲಿದೆ.
ಓಕೆ, ಆ ರೇಡಿಯೋ.
ಅದೇನಾಯಿತು ಅಂದರೆ, ದಾವಣಗೆರೆಯಲ್ಲಿ ಹೆಣ್ಣು ನೋಡಿದ್ವಿ, ಮಾತಾಡ್ತಾ ನಮ್ಮ ಮನೇಲಿ ಒಂದು ರೇಡಿಯೋ ಇತ್ತು, ನಿನ್ನೆ ಕೊಟ್ಬಿಟ್ವಿ ಅಂದರು.
ಹ್ಮ್ ಹ್ಮ್ ಓಕೆ ಓಕೆ. ಹ್ಮ್
ನಾನು ಆಯಿತು ಹೋಗಿ, ನನಗೆ ರೇಡಿಯೋ ಯಾಕೆ ಕೊಟ್ಟರು ಇವರು ಅನ್ನೋದೊಂದು ಕೋಪ ಇತ್ತು.
ಹ್ಮ್ ಹ್ಮ್
ಇನ್ನು ನೋಡೋ ಕಾರ್ಯಕ್ರಮ ಎಲ್ಲ ಮುಗಿದ್ಮೇಲೆ ಪೂರ್ತಿ ಊರೆಲ್ಲ ಸುತ್ತಾಡಿ ಸ್ಕ್ರ್ಯಾಪ್ ಡೀಲರ್ಸ್ ಹತ್ರ ಹುಡ್ಸಿ ಕಡೆಗೆ ಸಿಕ್ತು.
ಹ್ಮ್ ಹ್ಮ್
ಆಮೇಲೆ ಅವ್ರಿಗೆ ಬಂದು ಹೇಳಿದೆ, ನಿಮ್ಮ ಮನೆ ಹೆಣ್ಣು ಸೆಟ್ ಆಗಲಿಲ್ಲ, ಬಟ್ ರೇಡಿಯೋಸ್ ತೊಗೊಂಡು ಬಂದೆ ಅಂತ.
<laughs>
ಅವ್ರು ಅದಕ್ಕೆ ಅಂದರು, ಏನ್ರಿ ನಿಮ್ಮ ಹುಚ್ಚು ಅಂತ.
ಓಕೆ.
ಸೊ ಆ ಥರ ಗುಜರಿಗೆ ಹಾಕಿಬಿಟ್ಟಿದ್ರು.
ಅಲ್ಲ, ಇದು ಆಕ್ಚುಲಿ ಗುಜ್ರಿಗೆ ಹಾಕ್ಬಿಟ್ಟಿದ್ರು ಅಂತ. ಓಕೆ.
ನಾನು ನಮ್ಮ ತಂದೆ ತಾಯಿನ ವಾಪಸ್ ಹುಬ್ಳಿಗೆ ಕಳಿಸಿ ದಾವಣಗೆರೆಯಲ್ಲಿ ಪೂರ್ತಿ ಓಡಾಡಿ ಗುಜರಿ ಅಂಗಡಿಗಳಲ್ಲಿ ಹುಡುಕಾಡಿ, ಅವರೇನೋ 50 ರೂಪಾಯಿ ಕೊಟ್ಟಿದ್ರು, 100 ರೂಪಾಯಿ ಕೊಟ್ಟಿದ್ರು, ನಾನು 150 ರೂಪಾಯಿ ಕೊಟ್ಟು ತೊಗೊಂಡು ಬಂದು ಇದು ಇಟ್ಕೊಂಡು ನಾ ಹೋಗೋರಿಗೆ ಇತ್ತು.
ಹ್ಮ್ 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 ಓಕೆ. ಬಟ್ ಇತ್ತಲ್ಲ ನೀವು ಹೋಗೋವರೆಗೂ. ಓಕೆ.
ಏನು ಅಂದರೆ ಏನಾಗ್ತದೆ ಅಂದರೆ, ಇದನ್ನು ಯಾರೂ ಮಾಡ್ತಾ ಇಲ್ಲ, ಅದು ಹೋಯ್ತು ಅಂದರೆ ಹೋಗ್ಬಿಡುತ್ತೆ ವಸ್ತು ಅಂತ.
ಹ್ಮ್ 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 ಹ್ಮ್
And radio has very big history in big participation in our freedom struggle also.
ಹ್ಮ್ ಹ್ಮ್ ಹ್ಮ್
ಅಲ್ಲೊಂದು ರೇಡಿಯೋ ಇದೆ, ಸೀಕ್ರೆಟ್ ಕಾಂಗ್ರೆಸ್ ರೇಡಿಯೋ ಅಂತ, ಉಷಾ ಮೆಹ್ತಾ ಅಂಥೇಳಿ ಲೇಡಿ ಒಬ್ಬಳು.
ಓಕೆ. ಓ, ಇದು ಓಕೆ, ಸೀಕ್ರೆಟ್ ಕಾಂಗ್ರೆಸ್. ಓಕೆ.
ನನ್ನ ಇದು 1941ನಲ್ಲಿ Mahatma Gandhi announced quit India ಅಂತ.
ಹ್ಮ್ ಹ್ಮ್ ಎಸ್.
ಓಕೆ, 1942ನಲ್ಲಿ ಅನೌನ್ಸ್ ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಇದು 1941ನಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿರೋ ಸ್ಪೈ ರೇಡಿಯೋ.
ಇದರಲ್ಲಿ ಬ್ರಾಡ್ಕಾಸ್ಟ್ ಮಾಡ್ಬೋದು, ಪ್ಲಸ್ ರಿಸೀವ್ನು ಮಾಡ್ಬೋದು.
ಓಹೋ.
ಉಷಾ ಮೆಹ್ತಾ ಅಂತ 22-23 year old lady ಇದನ್ನು ತಗೊಂಡು ಒಂದು ಸೂಟ್ಕೇಸ್ನಲ್ಲಿ ಇಟ್ಕೊಂಡು ಬಾಂಬೆನಲ್ಲಿ ಟಾಪ್ ಬಿಲ್ಡಿಂಗ್ಸ್ ಮೇಲೆ ಹತ್ತಿ ಬ್ರಾಡ್ಕಾಸ್ಟ್ ಮಾಡೋರು against British, Nehru, Gandhi speeches ಎಲ್ಲ.
okay. ಹ್ಮ್ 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 ಹ್ಮ್
ಸೊ ಅವಾಗ ರೇಡಿಯೋ ಇದ್ದವರೆಲ್ಲ ಕೇಳ್ತಾ ಇದ್ದವರು ಅದನ್ನು.
ಹ್ಮ್ hmm
She used to say, this is Congress radio calling on wavelength of 42.34 meters from somewhere in India.
In India. Okay.
4 ತಿಂಗಳು ಒದ್ದಾಡಿದರು ಬ್ರಿಟಿಷರು ಅವ್ರು ಹುಡುಕಾಡೋಕ್ಕೆ.
Hmm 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 hmm
ಕಡೆಗೆ ಸಿಕ್ತು. ಅದಾದಮೇಲೆ ಅದನ್ನೆಲ್ಲ ಕಾನ್ಫಿಸ್ಕೇಟ್ ಮಾಡಿ ಇಲ್ಲಿ ಬೆಂಗಳೂರಿನಲ್ಲಿ ಒಬ್ಬರು ರಾಮಚಂದ್ರ ರಾವ್ ಅಂತ ಇದ್ದರು.
okay.
He was very genius at that time ಅಂತೆ.
Hmm hmm
ಸೊ ಅವ್ರ ಹತ್ರ ಕಳಿಸಿದ್ರು ಅನಲೈಸ್ ಮಾಡೋದಕ್ಕೆ. ಅದು ಹೆಂಗೋ ಅವ್ರ ಹತ್ರ ಉಳಿದು ಏನೋ ಆಗಿ ಅವ್ರ ಮೊಮ್ಮಗ ನನಗೆ ಕರೆದು ಕೊಟ್ಟ. ನಾನು ಹಿಂದೂಸ್ತಾನ್ ಟೈಮ್ಸ್ನಲ್ಲಿ ಒಂದು ಆರ್ಟಿಕಲ್ ಓದಿದ ಮೇಲೆ ನನ್ನ ಹತ್ರ ನನಗೆ ಇನ್ನೊಂದೇನು ಇದು ಅಂದರೆ, ಯಾವುದೇ ರೇಡಿಯೋ ಬಂದರೆ I study it, ಯಾರು ಮಾಡಿದ್ದು, ಯಾಕೆ ಮಾಡಿದ್ದು, ಹೆಂಗಿರುತ್ತೆ ಟೆಕ್ನಾಲಜಿ, ಯಾವುದ್ಯಾವ್ದು ವಾಲ್ ಯೂಸ್ ಮಾಡಿದ್ದಾರೆ.
hmm hmm hmm
ಸೊ ಇದು ಬಂದಾಗಿನೂ ಹಂಗೆ ಮಾಡಿದೆ.
hmm
ಆಮೇಲೆ then I started my own research Hindustan ಟೈಮ್ಸ್ನಲ್ಲಿ ನೋಡಿದ ಮೇಲೆ.
okay.
Then I realise it is this radio only. Unfortunately ಆ ಬ್ಯಾಗು ಆಮೇಲೆ ಹಿಂದಿ ಹ್ಯಾಂಡ್ ರಿಟನ್ ಬುಕ್ ಇತ್ತು, ಅದನ್ನು ಬಿಸಾಕ್ಬಿಟ್ಟೆ ನಾನು.
Hmm hmm ಓ.
ಅದು ಇಟ್ಕೊಂಡಿದ್ರೆ it should have got.
Hmm yes yes.
And a movie is made recently last year, Watan Hai Mere Watan ಅಂತ ಸಾರಾ ಅಲಿ ಖಾನ್ ಅವರು ಮಾಡಿದ್ದಾರೆ.
Okay. Hmm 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 okay.
ಅದರಲ್ಲಿ ರೇಡಿಯೋ ಇದ್ರ ಬಗ್ಗೆನೇ ಸಬ್ಜೆಕ್ಟ್ ಅದು ಪೂರ್ತಿ ಪಿಕ್ಚರ್ ರೇಡಿಯೋ ಬಗ್ಗೆನೇ.
Hmm ರೇಡಿಯೋ ಬಗ್ಗೆನೇ ಸಬ್ಜೆಕ್ಟ್. ಓಕೆ,
ಜನ ಯಂಗ್ಸ್ಟರ್ಸ್ ನೋಡಬೇಕದು.
ಖಂಡಿತವಾಗ್ಲು. Yes sir.
ಹಾಂ, ತುಂಬ ರೇಡಿಯೋಗಳಲ್ಲಿ ಏನಿದೆ ಅಂದರೆ ಒಂಥರ ಇದು ಜರ್ಮನದ್ದು 1941-42.
Okay sir, next. Hmm German. Okay.
ಇದು ದೊಡ್ಡ radio. The Hitler used to give only for the SS officers, top officers, Hitler.
Hitler. Okay.
So ಇದರಲ್ಲಿ 1941-42 ಅಂದರೆ ಯಾರೋ ಒಬ್ಬರು ಹಿಟ್ಲರ್ದು ಸಾವಿನ ಸುದ್ದಿ ಕೇಳಿದ್ದಾರೆ ಅಂದರೆ ಒಂಥರ ರೋಮಾಂಚನ.
Hmm hmm
ಇದು ಜರ್ಮನಿಯಿಂದ ನಾನು ಬೆನ್ನು ಹತ್ತಿ ಹತ್ತಿ ತರಿಸ್ಕೊಂಡಿದ್ದು, ನಾನೇ ತರಿಸ್ಕೊಂಡಿದ್ದೆ.
ಓ, ನೀವೇ ತರಿಸ್ಕೊಂಡಿದ್ದ ಸರ್?
ಯಾಕೆ ನನಗೆ I wanted something from that era.
Okay, nice. ಇದು ಒಂಥರ ಡಿಫ್ರೆಂಟ್ ಆಗಿದೆ ಸರ್. ಈ ತರದ ನಾವು ನೋಡೋದಕ್ಕೆ ಸಾಧ್ಯ ಇಲ್ಲ.
This is Marconi 1948 ಇದು ಮುಂಚೆ ಮಾರ್ಕೋನಿ ಅಂತ ಮಾಡಿದರು, ಜಿ ಮಾರ್ಕೋನಿ ಅಂತ ಅವ್ರ ಕಂಪ್ನಿದವರು ಇಂಗ್ಲೆಂಡ್ನಲ್ಲಿ.
ಓಕೆ. ಹ್ಮ್ ಹ್ಮ್ ಓಕೆ.
ಅದಾದಮೇಲೆ HMVದವ್ರು ಮಾಡಿದರು.
ಹಾ ಹಾ.
ಸೊ ಈ ಥರ ರೇಡಿಯೋಗಳೆಲ್ಲ ಏನಿತ್ತು ಅಂದರೆ ಮುಂಚೆ ಎಲ್ಲ 1957ವರೆಗೂ ನಮ್ಮಲ್ಲಿ ಮಾಡಲಿಲ್ಲ ರೇಡಿಯೋಗಳನ್ನ, 52ವರೆಗೂ ಮಾಡಲಿಲ್ಲ.
ಹ್ಮ್ ಹ್ಮ್ ಓಕೆ.
ಫಿಲಿಪ್ಸ್ದವರು 52ನಲ್ಲಿ ಶುರು ಮಾಡಿದ್ರು. ಮುಂಚೆ ಎಲ್ಲ ಬೇರೆ ಕಡೆಯಿಂದ ಬರಬೇಕು, ಯುರೋಪು ಅಮೇರಿಕಾದಿಂದ ಯಾರಾದರೂ ಹೋದರೆ ತೊಗೊಂಬರ್ಬೇಕು.
ಹ್ಮ್
ಆ ಟೈಮ್ನಲ್ಲಿ ಒಂದು ಆಲ್ ಇಂಡಿಯಾ ರೇಡಿಯೋದವರು, it was 1938ನಲ್ಲಿ ಒಂದು ಮ್ಯಾಗ್ಝಿನ್ ಮಾಡಿದರು, ಇಂಡಿಯಾ ಲಿಸ್ನರ್ಸ್ ಅಂತ.
hmm hmm ಓಕೆ ಓಕೆ.
ಇನ್ನೂ ಗೂಗಲ್ನಲ್ಲಿ ಸಿಗುತ್ತೆ ನಿಮಗೆ. ಅದರಲ್ಲಿ they used to give the ad, ಈ ಥರದ ರೇಡಿಯೋ 10 ಸಿಗುತ್ತೆ, 20 ಸಿಗುತ್ತೆ, ಬುಕ್ ಮಾಡಿ ತರಿಸ್ಕೊಡ್ತೀವಿ ಅಂತ.
ಹ್ಮ್
ಯಾಕಂದರೆ suppose to come by ship.
Hmm hmm
So ಹೀಗಾಗಿ ಇಲ್ಲಿ ಬಂದಿರೋ ರೇಡಿಯೋಗಳು ಏನಿದೆ ಅಲ್ಲ, they are very very limited numbers which are come to India.
hmm Okay.
So ಹೀಗಾಗಿ ರೇಡಿಯೋಗಳಿಗೆ ಆ ಟೈಮ್ನಲ್ಲಿ ತುಂಬ ಮಹತ್ವ ಆಯಿತು. ಯಾಕಂದರೆ ಅದೊಂದೇ Window to the world.
ಖಂಡಿತ. ನಾವು ಆಗ ಚಲನಚಿತ್ರ ಗೀತೆ, ಭಕ್ತಿ ಗೀತೆ, ಸುದ್ದಿ ಸಮಾಚಾರಗಳನ್ನೆಲ್ಲ ಕೇಳೋದಕ್ಕೆ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ವಿ ಸರ್.
ಯಾಕಂದ್ರೆ ಅದೊಂದೇ ಇದ್ದಿದ್ದು ಮೀಡಿಯಾ ಅಲ್ವಾ, ಹೀಗಾಗಿ ಅದೇ ಕೆಲವೊಂದು ಜನಕ್ಕೆ ಎಲ್ಲೋ ಎಷ್ಟೋ ಹಳ್ಳಿಗಳಲ್ಲಿ ನಮಗೆ ಸ್ವಾತಂತ್ರ್ಯ ಬಂದದ್ದು ಗೊತ್ತೇ ಆಗಿರಲಿಲ್ಲ.
ಹೌದು ಹೌದು, ಆ ದಿನಗಳೇ ಬೇರೆ. ಹ್ಮ್
ಯಾಕಂದರೆ ಅವರು ರೇಡಿಯೋ ಇರಲಿಲ್ಲ. ರೇಡಿಯೋ ಇದ್ದವ್ರು ಯಾರೋ ಊರಿಗೆ ಹೋಗಿದ್ರು. ಒಬ್ಬರು ನನಗೆ 97-year old man told me the story.
Okay.
ಅವ್ರಿಗೆ ಇಂಡಿಪೆಂಡೆನ್ಸ್ ಆಗಿ 6 ದಿನ ಆದಮೇಲೆ ರೇಡಿಯೋ ಹಚ್ಚಿದಾಗ ಓ ನಮ್ಗೆ ಸ್ವಾತಂತ್ರ್ಯ ಸಿಕ್ತು ಅಂತ ಅವಾಗ ಖುಷಿ ಪಟ್ರಂತೆ.
ಹ್ಮ್ ಹ್ಮ್ ಓಕೆ, ಕರೆಕ್ಟ್.
ಯಾಕಂದರೆ ಅದು ಮಾಧ್ಯಮ ಇರಲಿಲ್ಲ ಆ ಟೈಮಲ್ಲಿ, ಇಷ್ಟೊಂದು ನ್ಯೂಸ್ ಪೇಪರ್ ಯಾರೂ ತರಿಸ್ತಿರ್ಲಿಲ್ಲ.
ಹೌದು ಹೌದು,
ಅವರು ಊರ್ಗೌಡ್ರು ರೇಡಿಯೋ ಇಟ್ಕೊಂಡವರು, ಅವರಷ್ಟೇ.
ಅವರಷ್ಟೇ.
ಅವರು ಊರಿಗೆ ಹೋಗಿದ್ದಾರೆ, ವಾಪಸ್ ಬಂದಮೇಲೆ ಹಚ್ಚಿದ ಮೇಲೆ ಗೊತ್ತಾಗಿದೆ.
ಓಕೆ.
ಆ ಥರ ಎಲ್ಲ ಸ್ಟೋರೀಸ್ ಇದೆ.
ಹ್ಮ್ Nice, super sir. ಅದೊಂದು ನನಗೆ ಡಿಫ್ರೆಂಟ್ ಆಗಿ ಕಾಣಿಸ್ತಿದೆ ರೇಡಿಯೋ, ಒಂಥರ ಜ್ಯುವೆಲರಿ ಬಾಕ್ಸ್ ಟೈಪ್ ಅಲ್ಲಿ ಕಾಣಿಸ್ತಾ ಇದೆ ನನಗೆ ಅದು.
ಇದು ಲೇಡಿ ಅನ್ನೆ ಅಂತ.
Okay,
This was meant for beach side.
1955. Oh okay.
ಅಂದರೆ ಒಂದು ಬ್ಯಾಟ್ರಿ ಇಟ್ಕೊಂಡ್ಬಿಟ್ಟು 90 ವೋಲ್ಟ್ ಬ್ಯಾಟ್ರಿ ಇಟ್ಕೊಂಡು ರೇಡಿಯೋ ತೊಗೊಂಡು ಹೋಗಿ ಬೀಚನ್ನು ಕೂತ್ಕೊಂಡು ಕೇಳೋರಂತೆ.
ಹ್ಮ್ ಓ
ಸೊ ಅದಕ್ಕೆ the name is kept as Lady Anne.
Sir, ಇದು ರೇಡಿಯೋನಾ?
ಹಾಂ, ಇದು radio. It's called as radiogram.
Okay Okay,
1950 50 51ದ್ದು Gram ಅಂತ.
radiogram.
ಅಂದರೆ ಇದರಲ್ಲಿ you can play record player.
Okay, ಈಗಲೂ ವರ್ಕ್ ಆಗುತ್ತಾ ಸರ್?
ಇನ್ನು ಅರ್ಧ ವರ್ಕ್ ಆಗುತ್ತೆ, ಅರ್ಧ ಮಾಡಬೇಕು.
ಹಾಂ ಹಾಂ
ಇದು radio, 11 band radio, Pi radio.
Okay, ಇದನ್ನೆಲ್ಲ ನೀವೇ ಕೂಡ ರೆಡಿ ಮಾಡೋದು ಪ್ರತಿಯೊಂದು ರೇಡಿಯೋ?
ಇದು ನಾನೇ ಮಾಡೋದು ರೆಡಿ, ಪ್ರತಿಯೊಂದನ್ನು ನಾನೇ ರೆಡಿ ಮಾಡ್ತೀನಿ.
ಓಹೋ.
ಇದನ್ನು ಯಾರೋ ಒಬ್ಬರು 90 from Madras, some rich person had bought it in the ship.
hmm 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 Okay.
ತೊಗೊಂಡು ಬಂದು 51ರಿಂದ ಆಲ್ಮೋಸ್ಟ್ 2012ವರೆಗೂ ಕೇಳಿದ್ದಾರೆ ಅಂತ.
ಹ್ಮ್
ಹೆಂಗೆ ಕೇಳಿದಾರೆಲ್ಲ, it was all broken actually. ಆ ಟೈಮ್ನಲ್ಲಿ ನನಗೆ ಕರೆದು ಕೊಟ್ಟು ಮಾಡಿಕೊಡಿ ಅಂತ ಹೇಳಿದರು, ಮಾಡಿಕೊಟ್ಟೆ. But unfortunately the gentleman who wanted to listen to this, he was very old man, he passed away and his daughter gave it to me, saying that since no one will be able to, I mean, no one will enjoy the radio these days, you keep it ಅಂತ.
oh okay. Hmm
ಆ ಥರ.
yes, but it's awesome.
These are all like status symbol at that time.
Oh okay,
So ಆ ಥರ ಇವೆಲ್ಲ ರೆಕಾರ್ಡ್ ಇಟ್ಕೋಬೋದು ಇದರಲ್ಲಿ.
super.
And it has a huge speaker.
Oh nice. Hmm
ಇದನ್ನು ಒಂದು ಮೂವಿನಲ್ಲಿ ಯೂಸ್ ಮಾಡಿದರು ರಾಜ್ಕುಮಾರ್ ಅವರು, ಚೂರಿ ಚಿಕ್ಕಣ್ಣ ಅಂತ ಒಂದು ಮೂವಿ.
okay. Hmm
ಅದರಲ್ಲಿ he'll be a very rich person.
okay.
ಅವ್ರು ಶೂಟಿಂಗ್ ಮಾಡ್ಬೇಕಾದ್ರೆ ಯಾರೋ ಒಂದು ಚಿಕ್ಕದು ಟ್ರಾನ್ಸಿಸ್ಟರ್ ರೇಡಿಯೋ ತಂದಿದ್ರು, ಯಾವುದೋ ಒಂದು ಚಿಕ್ಕದು ರೇಡಿಯೋ ತಂದಿದ್ರು.
Hmm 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 hmm
ರಾಜ್ಕುಮಾರ್ ಹೇಳ್ತಾರೆ, ದೊಡ್ಡ ಶ್ರೀಮಂತ ಅಂತ ತೋರಿಸ್ರಿ, ದೊಡ್ಡ ರೇಡಿಯೋ ಹುಡುಕ್ರಿ ಅಂತ. They paid ₹5,000 for Doctor Rajkumar for the entire movie. ಈ ರೇಡಿಯೋಗೆ 2,000 ಕೊಟ್ಟು ತೊಗೊಂಬಂದ್ರಂತೆ.
ಓಹೋ.
ಸೊ ಅದಕ್ಕೆ ಆ ಹಾಡಿನಲ್ಲಿ ಡೈರೆಕ್ಟರ್ ಹೇಳ್ತಾನೆ, ಶೂಟ್ ಎಷ್ಟಾಗುತ್ತೆ ಅಷ್ಟು ರೇಡಿಯೋ ಫೋಕಸ್ ಮಾಡು ಅಂತ.
ಹ್ಮ್ ಹ್ಮ್ ಈ ಫೋಟೋ ಕೂಡ ರೇಡಿಯೋ ಮುಂದೆನೆ ಇರೋ ಫೋಟೋ.
ಸೊ ನೀವು ಯಾವ ಯೂಟ್ಯೂಬ್ನಲ್ಲಿದೆ ಆ ಸಾಂಗ್, ಆ ರೇಡಿಯೋ ಮುಂದಿಂದ
ಓಕೆ, ಅಂದ್ರೆ ದೊಡ್ಡ ರೇಡಿಯೋ ಇದ್ದಂಥವ್ರು ರಿಚ್ ಪರ್ಸನ್.
ರಿಚ್ ಪರ್ಸನ್ ಅಂತ.
ಓಕೆ,
ಆ ಟೈಮ್ ನಂಗೆ ತೊಗೊಳಕ್ಕಾಗ್ತಿರ್ಲಿಲ್ಲ.
ಖಂಡಿತ.
ಆ ಚಿಕ್ಕದ ರೇಡಿಯೋ ನೋಡಿ, 5151B ಇದೆ ಅಲ್ಲ ಅಲ್ಲಿ GEC ಅಂತ, ಅದು it was costing 350 rupees.
ಹ್ಮ್ ಹ್ಮ್ ಓಕೆ. ಓ ಓ, ಅದ್ರ ಬಿಲ್ ಬೇರೆ ಇದೆಯಾ?
ಅದರ ಬಿಲ್ಲು 1963ನಲ್ಲಿ, 63ನಲ್ಲಿ 350 rupees was very huge amount.
ಓ ಓಕೆ. hmm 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 correct.
ಯಾಕಂದರೆ ಆ ಟೈಮ್ನಲ್ಲಿ ನಿಮಗೆ ಗೋಲ್ಡ್ ವಾಸ್ 75 ರುಪೀಸ್.
ಹ್ಮ್ ಹ್ಮ್
ಇದು HMV gramophone ಅಂತ 1924ದ್ದು.
ಓಕೆ. ಹ್ಮ್ ಹ್ಮ್
ಸೊ ಅವಾಗೆಲ್ಲ ಎಲೆಕ್ಟ್ರಿಸಿಟಿ ಇರಲಿಲ್ಲ, ಇದು ಇರಲಿಲ್ಲ ಅಲ್ಲ ಆ ಟೈಮ್ನಲ್ಲಿ.
ಹ್ಮ್ ಹ್ಮ್
It started in 1800s, 1835ನಲ್ಲಿ ಶುರು ಮಾಡಿದ್ದು.
hmm hmm hmm
ಇದು 78 RPM ಅಂತ.
ಹ್ಮ್ ಓಕೆ.
ಸೊ ಇದು ವಾಲ್ಯೂಮ್ ಕಂಟ್ರೋಲ್.
ಓ
ನಿಮಗೆ ಜೋರಾಗಿ ಬೇಕು ಅಂದರೆ ಇದು ಶಾಂತ ಆಗುತ್ತೆ ಸ್ವಲ್ಪ.
ಓ, ಇದು ಕ್ಲೋಸ್ ಮಾಡಿದ್ರೆ ಓಕೆ. ವಾವ್.
ಇದರಲ್ಲಿ ಹಳೆ ಕನ್ನಡ ಸಾಂಗ್ಗಳು ಕೇಳೋದು ತುಂಬ ಖುಷಿ ನನಗೆ.
ಆಕ್ಚುಲಿ ಮೂವಿಗಳಲ್ಲಿ ನೋಡ್ತಾ ಇದ್ವಿ ಸರ್ ಈ ತರದ ರೇಡಿಯೋಗಳನ್ನ. ಈ ಹಾರರ್ ಮೂವೀಸ್, ಹಳೆ ಕಾಲದ ಹಾರರ್ ಮೂವೀಸ್ ಅಂಡ್ ಕೆಲವೊಂದು ರೊಮ್ಯಾಂಟಿಕ್ ಮೂವೀಸ್ ಅಲ್ಲಿ ನೋಡ್ತಾ ಇದ್ವಿ. ಫಸ್ಟ್ ಟೈಮ್ ಆಕ್ಚುಲಿ ನಾನು ಡೈರೆಕ್ಟ್ ಆಗಿ ನೋಡ್ತಾ ಇದ್ದೀನಿ. ಸೊ ಈ ತರದ ಕ್ಯಾಸೆಟ್ಸ್ ಎಲ್ಲ ನಿಮ್ಮ ಹತ್ರನೇ ಇದೆಯಾ ಸರ್?
ಹಾಂ, ಇದೆ, ಒಂದಿಷ್ಟಿದೆ, ಕೆಲವೊಂದು ಕಲೆಕ್ಷನ್ಸ್ ಇದೆ, ಕೆಲವೊಬ್ರು ಕೊಟ್ಟಿದ್ದಾರೆ, ನಮ್ಮ ಟ್ರಾವಂಕೂರ್ ಮಹಾರಾಜರು ಕೊಟ್ಟಿದ್ದಾರೆ ಕನ್ನಡದ್ದೆಲ್ಲ.
ಓಕೆ, ಕೆಲವೊಂದು ಕಲೆಕ್ಷನ್ಸ್ ಇದೆ. ಹಾ ಹಾ. ಹ್ಮ್ ಸೂಪರ್, ಎಷ್ಟು ಚೆನ್ನಾಗಿದೆ ಅಲ್ಲ, ಕ್ಯೂಟ್ ಆಗಿದೆ ಒಳ್ಳೆದು.
ಅದು 1907ದ್ದು.
ಅದಾ, ಅದು ವರ್ಕ್ ಆಗುತ್ತೆ.
ಹಾಂ, ಅದು ವರ್ಕ್ ಆಗುತ್ತೆ. ಮೊನ್ನೆ ಒಬ್ಬನ ಹುಡುಗ ಬಂದು ಬೀಳಿಸ್ಬಿಟ್ಟ, ಅದಕ್ಕೆ ಮುಟ್ಟಕ್ಕೆ ಕೊಡಬಾರ್ದಾಗಿತ್ತು.
ಅಯ್ಯೋ. ಹ್ಮ್
ಅವರು ಹೆಂಡತಿ ಅದೇ ಬಟ್ಟೆ ಕವರು ಹೊಲಿದಿದ್ದಾರೆ ಅದಕ್ಕೆ.
ಓಕೆ.
ಅವ್ರು he gave it to me because his daughters are in Saudi, they will never come here.
hmm
So ನಾನು ಒಬ್ಬನೇ ಇರೋದು, ನಾನು ಹೋಗಿಬಿಟ್ರೆ ಈ ರೇಡಿಯೋ ಎಲ್ಲೋ ಹೋಗ್ಬಿಡುತ್ತೆ, ಅನಾಥ ಆಗ್ಬಿಡುತ್ತೆ, ಅದಕ್ಕೆ ನಾನು ಬೇಡ ನಿನಗೆ ಕೊಡ್ತೀನಿ ಅಂತ ಕರೆದು ಕೊಟ್ಟರು.
ಅನಾಥನೂ ಆಗ್ಬಿಡುತ್ತೆ. Okay,
And you know that emotions he had, ಕೊಡ್ಬೇಕಾದ್ರೆ literally he was crying, but he was trying to hold back.
ನಿಜ. Hmm
So ಅದನ್ನು ತುಂಬ ಅಂದರೆ ಎಷ್ಟು ಕೆಟ್ಟ ಅನ್ನಿಸ್ತು ಅಂದರೆ, ನಾನು ಅಯ್ಯೋ ಬೇಡ ನಿಮ್ಮ ಹತ್ರ ಇಟ್ಕೊಳ್ಳಿ ಅಂತ.
ಓಕೆ,
ಅವ್ರು ಒಂದೇ ಮಾತು ಹೇಳಿದ್ರು, ಇವತ್ತೇನಾದರೂ ಆಯಿತು ಅಂದರೆ ಅದು ಇಲ್ಲಿ ಎಲ್ಲಿ ಹೋಗುತ್ತೋ ಗೊತ್ತಿಲ್ಲ, ನಿನ್ನ ಕಡೆ ಇದ್ದರೆ ಒಂದು ಒಳ್ಳೆ ಸ್ಥಾನ ಕೊಡ್ತೀಯ ಅನ್ನೋದು ಇದು ಇದೆ ಅಂತ ಹೇಳಿ.
ಪಕ್ಕ ಅದೆಲ್ಲ ಹೋಗ್ಬಿಡೋದು ಸರ್.
Actually it is out of wall ರೇಡಿಯೋದಲ್ಲಿ ಅದು ಬೇರೆಯೇ ಅದು, but still it has some value ಅದು.
ವಾ. ಹ್ಮ್ ಸರ್, ಇದು ರೇಡಿಯೋನಾ?
ಇಲ್ಲ, ಇದು ರೇಡಿಯೋ, ಬಟ್ ಅದಕ್ಕೆ ಸಂಬಂಧಿಸಿದ್ದು.
ಹ್ಮ್
ಇದು ಆಕಾಶವಾಣಿ ಸಿಗ್ನೇಚರ್ ಟ್ಯೂನ್.
ಹ್ಮ್
1938ನಲ್ಲಿ ಅಡಾಪ್ಟ್ ಮಾಡಿದ್ದವ್ರು Akashvani.
okay Okay
It is done by Walter Kaufmann ಅಂತ. ಸೊ ನಮಗೆ ಆ ಟೈಮ್ನಲ್ಲಿ ಎರಡೇ ಸಾರಿ ಸಿಗೋದು ಆಕಾಶವಾಣಿ ಟೈಮ್ನಲ್ಲಿ. ಆ ಟೈಮ್ನಲ್ಲಿ ರೇಡಿಯೋ ಬೆಳಗ್ಗೆ 5:30ಗೆ, 5:55ಕ್ಕೆ, ಸಾಯಂಕಾಲ 5:30ಗೆ.
ಹ್ಮ್ ಓಕೆ
ಸೊ ಅದು ಟ್ಯೂನ್ ಏನಿದೆ ಅಲ್ಲ, it is very different. ಅದು ಕೇಳ್ತಾ ಕೇಳ್ತಾ ನಿಮ್ಗೆ ಏನು ಅನಿಸುತ್ತೆ, ಅದರಲ್ಲಿ ನೋವಿದೆ, ಸುಖ ಇದೆ, ಹೋಪ್ ಇದೆ.
ಹೌದು. ಹ್ಮ್ ಹ್ಮ್
ಯಾರೊಬ್ರು ಅನಲೈಸ್ ಮಾಡಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಇನ್ನೂವರೆಗೂ ಇಟ್ಕೊಂಡಿದ್ದಾರೆ ನಮ್ಮ ಆಕಾಶವಾಣಿ ಪ್ರಸಾರ ಭಾರತಿದವರು.
ಓಕೆ. ಹ್ಮ್
ಅದ್ರ ಟ್ಯೂನು ಅದು ರಿಪೀಟ್ ಆಗಲಿ, ಕೇಳೋದಕ್ಕೆ ಈಗ ಯೂಟ್ಯೂಬ್ನಲ್ಲಿ ಸಿಗುತ್ತೆ, ಬಟ್ ಇದರಲ್ಲಿ ಹಾಕಿರೋದು ಉದ್ದೇಶ ಕೇಳೋಷ್ಟು ಖುಷಿ.
ಇದ್ರಲ್ಲಿ ಕೇಳೋಷ್ಟು ಖುಷಿ.
ಇಲ್ಲಿ ಎಲ್ಲ ವಾಲ್ ರೇಡಿಯೋ ಇದೆ, ಒಂದು ಮಾತ್ರ ಟ್ರಾನ್ಸಿಸ್ಟರ್ ರೇಡಿಯೋ ಇದೆ. That is 1963-64 radio ಅದು. ಬೆಂಗಳೂರಿನವರೇ ಒಬ್ಬರು ಅಲ್ಲಿ ಟ್ರೈನಿಂಗ್ ಹೋದಾಗ 63ನಲ್ಲಿ ಆ ರೇಡಿಯೋ ತೊಗೊಂಬಂದ್ರಂತೆ. ತೊಗೊಂಬಂದು ಆ ಟೈಮ್ನಲ್ಲಿ he was very young and he was listening to lot
hmm hmm
of romantic songs with his wife.
Okay.
So ಅವರು ಕೂತ್ಕೊಂಡು ಆ ಹಾಡು ಕೇಳ್ತಾ ಇದ್ದರೆ he says that was the heaven.
ಹ್ಮ್
But ಅವರು ವಯಸ್ಸಾಯಿತು, ಅವ್ರ ಹೆಂಡತಿ ತೀರ್ಕೊಂಡ್ರು.
ಹ್ಮ್
ಅದಾದಮೇಲೆ ಇವರು ಒಬ್ಬರೇ ಇರೋದು.
ಹ್ಮ್
ಏನಾದರೂ ಮಾಡಬೇಕು, ಹೆಚ್ಚು ಕಡಿಮೆ ಏನಾದರೂ ಆಯ್ತಂದರೆ ಅವ್ರದ್ದು ಮನೆಯವ್ರ ವಸ್ತು ಎಲ್ಲ ಹೋಗ್ಬಿಡುತ್ತೆ ಅಂದ್ಬಿಟ್ಟು ಅವರು ವಿಶೇಷವಾಗಿ ನನಗೆ ಕರೆದು ಆ ರೇಡಿಯೋ ಕೊಟ್ಟರು, ಆ ಟ್ರಾನ್ಸಿಸ್ಟರ್ ಕೊಟ್ಟರು.
ಹ್ಮ್ ಹ್ಮ್ ಹ್ಮ್
ನಾನು ನನ್ನ ಹೆಂಡತಿ ಜೊತೆ ಸುಮಾರು ರೊಮ್ಯಾಂಟಿಕ್ ಸಾಂಗ್ಸ್ ಕೇಳಿದ್ದೀನಿ, ಇದನ್ನು ವಿಶೇಷವಾಗಿ ಎಲ್ಲಾದರೂ ಒಂದು ಕಡೆ ಕೊಡಬೇಕು ಅಂತ, ನಿನ್ನ ಕಡೆ ಕೊಟ್ಟರೆ ಉಳಿಯುತ್ತೆ ಅನ್ನೋ ಉದ್ದೇಶದಿಂದ ಕೊಡ್ತಾ ಇದ್ದೀನಿ ಅಂತ.
ಹ್ಮ್
ಕೊಡಬೇಕಾದ್ರೆ ಅವ್ರ ಭಾವನೆ ಹೇಳೋದಂದ್ರೆ he literally was crying. I mean I felt that.
hmm hmm
ನನಗೆ ಬೇರೆ ಯಾರಿಗೆ ಏನು ಅನಿಸುತ್ತೆ ಗೊತ್ತಿಲ್ಲ, ಬಟ್ ಆ radio can connect the soul so much ಅಂದರೆ, ನಾನು ಹೇಳಿದೆ ಬೇಡ ಕೊಡಬೇಡಿ, ನಿಮ್ಮ ಹತ್ರ ಇಟ್ಕೊಳ್ಳಿ ಅಂತ. ಇಲ್ಲ ಇಲ್ಲ ನೀನೇ ತೊಗೊಂಡೋಗು ಕೊಟ್ಟರು. ಕೊಡ್ಬೇಕಾದ್ರೆ ಕಣ್ಣಲ್ಲಿ ನೀರಿತ್ತು.
ಹ್ಮ್ ಹ್ಮ್
ಅವ್ರ ಹೆಂಡತಿ ಅದಕ್ಕೆ ಬರೆದಿರೋ, I mean ಅದಕ್ಕೆ ಒಂದು ಬಟ್ಟೆ ಕವರ್ ಹೊಲ್ದಿದ್ದಾರೆ, ಅದನ್ನು ಕೊಟ್ಟರು.
ಓ,
See, those are the things which radio only can bring out ಅಲ್ವಾ.
ನಿಜ.
ಈಗ ಮೊಬೈಲ್ ಕೊಡ್ತೀವಿ ನಾವು ವ್ಯಾಲೆಂಟೈನ್ ಡೇ ದಿವಸ, 3 ವರ್ಷ ಆದಮೇಲೆ ಆ ಮೊಬೈಲ್ ಎಲ್ಲಿ ಹೋಗಿರುತ್ತೆ ಗೊತ್ತಿರಲ್ಲ.
ಹ್ಮ್
ಬಟ್ ರೇಡಿಯೋ ಅವರು ಇಷ್ಟು ವರ್ಷ ಇಟ್ಕೊಂಡು ಅದನ್ನು ಮೆಲುಕು ಹಾಕಿದ್ರ ಪ್ರೀತಿನ, ಅದು ಅಮೇಝಿಂಗ್.
ನಿಜ ನಿಜ. ಹ್ಮ್ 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 ಅದನ್ನ ಎಕ್ಸ್ಪ್ಲೇನ್ ಕೂಡ ಮಾಡಕ್ಕಾಗಲ್ಲ, ಯಾವ ವರ್ಡ್ ಅಲ್ಲೂ ಎಕ್ಸ್ಪ್ಲೇನ್ ಮಾಡಕ್ಕಾಗಲ್ಲ, ಹಂಗಾಗಿದೆ.
ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ.
ಎಸ್.
ನೋಡೋದಿಲ್ಲ ವೀಕ್ಷಕರೇ, ಪ್ರತಿಯೊಂದು ರೇಡಿಯೋ ಕೂಡ ಅದರದೇ ಆದಂಥ ಒಂದು ರೋಚಕ ಕತೆ ಇದೆ ಅಂತ ನಾನು ಹೇಳಿದೆ. ಪ್ರತಿಯೊಂದು ರೇಡಿಯೋದ ಹಿಂದಿನ ನೆನಪುಗಳನ್ನು ನಮ್ಮೊಟ್ಟಿಗೆ ಉದಯ್ ಕಲಬುರ್ಗಿಯವರು ಪ್ರತಿಯೊಂದನ್ನು ಕೂಡ ಹಂಚ್ಕೊಂಡಿದ್ದಾರೆ. ಸೊ ಪ್ರಮುಖವಾಗಿ ನಾವು ಈಗಿನ ಜನ್ರೇಷನಲ್ಲಿದ್ದೀವಿ, ನಾವೆಲ್ಲರೂ ಕೂಡ ಮೊಬೈಲ್ಗೆ ಅಡಿಕ್ಟ್ ಆಗಿಬಿಟ್ಟಿದ್ದೀವಿ. ಇಂಥ ರೇಡಿಯೋಗಳನ್ನು ನಾವು ನೋಡೋದಕ್ಕೆ ಸಿಗೋದು ಕೂಡ ಅಪರೂಪ. ಆದಷ್ಟು ಬೆಂಗಳೂರಿನ ಬಸವೇಶ್ವರ ನಗರದಲ್ಲಿರುವಂಥ ಈ ರೇಡಿಯೋ ಮ್ಯೂಸಿಯಂಗೆ ಬನ್ನಿ. ಸೊ ನಾನು ಮೊದಲೇ ಹೇಳಿದ ಹಾಗೆ ಇಷ್ಟೊಂದು ರೇಡಿಯೋ ಕಲೆಕ್ಷನ್ಸ್ ಇಟ್ಕೊಂಡಿದ್ದಾರೆ. radioman ಅಂತಾನೆ ಕರಿಬೇಕು, ರೇಡಿಯೋ ಪ್ರೇಮಿ ಅಂತಾನೆ ಕರಿಬೇಕು ಅವ್ರನ್ನ. ರೇಡಿಯೋ ಮೇಲಿರುವಂಥ ಪ್ರೀತಿ, ಅಭಿಮಾನ, ಗೌರವ ಗುಜ್ರಿಗೆ ಹಾಕಿದ್ರು ಕೂಡ ಹುಡ್ಕೊಂಡು ಹೋಗಿ ತೆಗೆದುಕೊಂಡು ಬಂದು ಅದನ್ನ ರೆಡಿ ಮಾಡಿ ವಸ್ತು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ ಅಂದ್ರೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ನಮ್ಮ ಮನೆಯಲ್ಲಿರುವಂಥ ರೇಡಿಯೋಗಳನ್ನ ನಾವು ಯಾವುದೋ ಒಂದು ಮೂಲೆಗೆ ಬಿಸಾಕ್ಬಿಡ್ತೀವಿ ನೋಡಿ, ಆ ರೇಡಿಯೋಗೆ ವ್ಯಾಲ್ಯೂ ಎಷ್ಟಿದೆ ಅನ್ನುವಂಥದ್ದನ್ನ ನಾವು ಈ museum ಅಲ್ಲಿ ನೋಡಿ ತಿಳ್ಕೋಬೇಕು. ಇನ್ನು ವಿಸ್ತಾರವಾಗಿ ಈ ರೇಡಿಯೋ museum ಅನ್ನು ಅವರು ಮಾಡೋದಕ್ಕೆ ಕನಸಿದೆ. ಸೊ ಅದೆಲ್ಲ ಕೂಡ ಯಶಸ್ವಿಯಾಗಿ ನನಸಾಗ್ಲಿ. ಒಮ್ಮೆ ನೀವು ಕೂಡ ಕೆಲವೊಂದಿಷ್ಟು ರೇಡಿಯೋಗಳನ್ನ, ಅಂದ್ರೆ ಡಿಫ್ರೆಂಟ್ ಆಗಿರೋ ರೇಡಿಯೋಗಳನ್ನ ನೋಡಬೇಕು ಅಂದ್ರೆ ದಯವಿಟ್ಟು ಬನ್ನಿ. ಸಮಾಧಾನವಾಗಿ ನಿಧಾನಕರವಾಗಿ ಪ್ರತಿಯೊಂದನ್ನು ಕೂಡ ನಿಮ್ಮ ಮುಂದೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಯಾವುದೇ ಹಣವನ್ನು ಕೂಡ ತೆಗೆದುಕೊಳ್ಳೋದಿಲ್ಲ, ಎಂಟ್ರಿ ಫೀಸ್ ಯಾವುದು ಕೂಡ ಇಲ್ಲ ಫೀಸು. ಸೊ ಹಾಗಾಗಿ ಬಂದರೆ ಆದಷ್ಟು ಪ್ರತಿಯೊಂದು ರೇಡಿಯೋವನ್ನು ಕೂಡ ನೋಡಿ, ಹಾಗೆ ಅದರ ಹಿಂದಿನ ಕಥೆಯನ್ನು ಕೂಡ ಕೇಳಿ. ನಾನು ಹೊರಡ್ತಾ ಇದ್ದೀನಿ. ಹೊರಡಕ್ ಮುಂಚೆ ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅದರ ಜೊತೆಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ, ಶೇರಿಂಗ್ ಬಟನ್ ಮಾತ್ರ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್, ನಿಮ್ಮ ಸ್ನೇಹಿತರು ಹಾಗೆ ನಿಮ್ಮ ಕುಟುಂಬದವರಿಗೂ ಕೂಡ ಶೇರ್ ಮಾಡಿ. ನಮಸ್ತೆ, ನಾನು ಹೊರಡ್ತಾ ಇದ್ದೀನಿ.